ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ನಾಡಿನ ಸಮಸ್ತ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ವೀಕ್ಷಕ ಬಂಧುಗಳೇ, ಷಟ್ಸ್ಥಲಗಳ ಬಗೆಗೆ ಮಾತನಾಡುತ್ತಾ ಭಕ್ತಸ್ಥಲವನ್ನು ಕುರಿತು ಈ ಪ್ರವಚನಗಳು ನಡೆಯುತ್ತಿವೆ. ಮುಂದಿನ ಕೆಲವು ಸಂಚಿಕೆಗಳಲ್ಲಿ ಮುಂದಿನ ಕೆಲವು ಸ್ಥಳಗಳ ಬಗೆಗೆ ನಾವು ಮಾತನಾಡುವವರಿದ್ದೇವೆ. ಭಕ್ತಿ, ಭಕ್ತ ಇವುಗಳ ಲಕ್ಷಣವನ್ನು ಕುರಿತು ಬಸವಾದಿ ಶರಣರು ಹೇಳಿರ್ತಕ್ಕಂತಹ ವಚನಗಳನ್ನು ಆಧರಿಸಿ, ಬಸವಾದಿ ಪ್ರಮಥರ ವಚನಗಳನ್ನು ಆಧಾರವಾಗಿಟ್ಟುಕೊಂಡು ಈ ಸಂಚಿಕೆಗಳಲ್ಲಿ ಮಾತನಾಡ್ತಾ ಇದ್ದೇವೆ. ಹಿಂದೆ ನಾನೊಮ್ಮೆ ಮಾತನಾಡಿದ್ದೆ, ಪ್ರವಚನ ಅಂದರೆ ಏನು? ಪ್ರ ಎಂಬ ಉಪಸರ್ಗವನ್ನು ವಿಶೇಷ ಎಂಬ ಅರ್ಥದಲ್ಲಿ ಬಳಸಲಾಗ್ತದೆ. ವಚನ ಎಂಬುದಂತೂ ನಮಗೆ ಗೊತ್ತಿದೆ, ಮೌಲ್ಯಯುತವಾದ ಮಾತುಗಳು, ಅರ್ಥಪೂರ್ಣವಾದ ಮಾತುಗಳು ವಚನಗಳು. ಅಂತಹ ವಚನಗಳನ್ನು ನಿರ್ವಚಿಸುವುದಕ್ಕೆ ಈ ವಾಹಿನಿ, ಬಸವ ವಾಹಿನಿ, ಷಟ್ಸ್ಥಲಗಳನ್ನು ಕುರಿತು ಮಾತನಾಡುತ್ತಾ ಬಸವಾದಿ ಪ್ರಮಥರ ವಚನಗಳನ್ನು ಆಧಾರವಾಗಿಟ್ಟುಕೊಂಡು ಷಟ್ಸ್ಥಲಗಳನ್ನು ಕುರಿತು ಈ ಸಂಚಿಕೆಗಳಲ್ಲಿ ಮಾತನಾಡಬೇಕು ಎನ್ನುವ ಆಶಯದಿಂದ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಪಸರಿಸುತ್ತಿದೆ. ಬಂಧುಗಳೇ, ವಿಶೇಷವಾದ ರೀತಿಯಲ್ಲಿ ಪ್ರವಚನಕಾರರು ಅರ್ಥೈಸುವುದೇನೂ ಇರುವುದಿಲ್ಲ. ಏಕೆಂದರೆ ಬಸವಾದಿ ಪ್ರಮಥರು ಹೇಳಿರ್ತಕ್ಕಂಥದ್ದನ್ನು ಸರಳವಾಗಿ ಜನಸಾಮಾನ್ಯರಿಗೆ ತಲುಪಿಸುತ್ತಾರೆ ಪ್ರವಚನಕಾರರಷ್ಟೇ. ಸರಳವಾಗಿ ಹೇಳುವುದನ್ನು ಇಲ್ಲಿ ಮಾಡಲಾಗ್ತದೆ. ಬಸವಾದಿ ಪ್ರಮಥರಂತಹ ಶರಣರು ಹೇಳಿ ಹೋಗಿರುವ ಆ ನುಡಿಮುತ್ತುಗಳು ಏನಿವೆಯೋ ಅವುಗಳನ್ನು ವೀಕ್ಷಕರಿಗೆ ಅಥವಾ ವೀಕ್ಷಕ ಬಂಧುಗಳು ಏನಿದ್ದೀರಿ ನಿಮಗೆ, ನಮಗೆ ಗೊತ್ತಿರುವ ರೀತಿಯಲ್ಲಿ ಅರ್ಥೈಸುವುದರ ಮೂಲಕ, ಅಂದರೆ ಸರಳವಾಗಿ ತಲುಪಿಸುತ್ತಾ ಒಂದು ಸಂಸ್ಕಾರದ ಬೆಳಕನ್ನು ಕೊಡಬೇಕು ಎನ್ನುವುದು ವಾಹಿನಿಯ ಆಶಯವಾಗಿರ್ತದೆ. ಪ್ರವಚನಕಾರರು ಪ್ರವಚನ ಮಾಡುವ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಅರ್ಥಗಳೇ ಅಂತಿಮ ಸತ್ಯ ಆಗಿರಲಿಕ್ಕೂ ಸಾಧ್ಯ ಇಲ್ಲ. ಕೆಲವು ವಚನಗಳನ್ನು ಕೆಲವು ದಾರ್ಶನಿಕರು, ಕೆಲವು ತತ್ವಜ್ಞಾನಿಗಳು ಅಂತ ಏನು ಕರಿತೀವಿ, ಅಥವಾ ವಚನ ಸಾಹಿತ್ಯವನ್ನೇ ಕುರಿತು ಅಧ್ಯಯನ ಮಾಡಿರ್ತಕ್ಕಂತಹ, ಅಧಿಕೃತವಾಗಿ ಮಾತನಾಡ್ತಕ್ಕಂತಹ ವಚನ ಸಾಹಿತ್ಯ ಜಿಜ್ಞಾಸುಗಳು ಅಂತ ಏನಿದ್ದರೆ ಅಂತಹ ಕೆಲವರು ತಮ್ಮದೇ ಆದ ರೀತಿಯಲ್ಲಿ ವಚನಗಳನ್ನು ಅರ್ಥೈಸಿರುವುದು ಉಂಟು. ಸಾಹಿತ್ಯಿಕವಾಗಿ ಸಾಹಿತ್ಯ ಅಧ್ಯಯನದ ದೃಷ್ಟಿಯಿಂದ ವಚನಗಳನ್ನು ಅಧ್ಯಯನ ಮಾಡ್ತಕ್ಕಂಥವ್ರದ್ದು ಒಂದು ವರ್ಗ. ಆಧ್ಯಾತ್ಮಿಕ ವಿಚಾರಗಳು ಏನಿವೆಯೋ ವಚನ ಸಾಹಿತ್ಯ ಅಥವಾ ವಚನಗಳಲ್ಲಿ ಆ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿದುಕೊಂಡು ಸಾಮಾನ್ಯರಿಗೆ ಸರಳವಾದ ರೀತಿಯಲ್ಲಿ ತಲುಪುವಂತೆ ಜನಸಾಮಾನ್ಯರಿಗೆ ತಲುಪಿಸುವ ವರ್ಗ ಮತ್ತೊಂದು. ಯಾವುದೇ ವರ್ಗ ತಮಗೆ ಬೇಕಾದಂತೆ ಬೇಕಾದಂತೆ ವಚನಗಳನ್ನು ನಿರ್ವಚಿಸುತ್ತಾ ಹೋದರೂ ಕೂಡ ಅಂತಿಮ ಸತ್ಯ ಒಂದೇ. ಏನದು? ವಚನಕಾರರು ಹೇಳುವುದಕ್ಕೆ ಹೊರಟದ್ದು ಶಿವನಿಷ್ಠೆಯನ್ನು ಹೊಂದುವುದರೊಂದಿಗೆ, ಶಿವಜ್ಞಾನವನ್ನು ತುಂಬಿಕೊಳ್ಳುವುದರೊಂದಿಗೆ ಶಿವಾಂಶವನ್ನು ತನ್ನಲ್ಲಿ ಲೀನಗೊಳಿಸಿಕೊಳ್ಳುವುದು, ಆತ್ಮ ಜೀವಾತ್ಮ ಪರಮಾತ್ಮನಲ್ಲಿ ಲೀನವಾಗುವುದು, ಅಂಗ ಲಿಂಗದಲ್ಲಿ ಸಮರಸಗೊಳ್ಳುವುದು. ಆ ಲಿಂಗ ಮತ್ತು ಅಂಗದ ಸಮರಸ ಭಾವವನ್ನು ತಳೆಯುವುದು ಅಷ್ಟು ಸುಲಭವಲ್ಲ. ಸುಲಭ ಸಾಧ್ಯವಲ್ಲದ ಅದನ್ನು, ಆ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನಿಸಿ ಸಾರ್ಥಕತೆಯನ್ನು ಪಡೆಯಬೇಕು ಎನ್ನುವ ಆಶಯ ಈ ವಾಹಿನಿಯದು. 12ನೆಯ ಶತಮಾನದಲ್ಲಿ ಬದುಕಿ ಬಾಳಿ ಬೆಳಗಿದಂತಹ ಬಸವಾದಿ ಪ್ರಮಥರು ಅಂತಹ ಶಿವಾಂಶ ಸಂಭೂತರಾಗಿದ್ದರು, ಶಿವಜ್ಞಾನಿಗಳಾಗಿದ್ದರು. ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸುವುದಕ್ಕೆ ಬೇಕಾದ ಸನ್ಮಾರ್ಗವನ್ನು ನಮಗೆ ತೋರಿಸಿಕೊಟ್ಟು ಹೋದರು. ಆ ತೋರಿಸಿಕೊಡುವ ನಿಟ್ಟಿನಲ್ಲಿ ಆಡಿರುವ ಅಥವಾ ಹಾಡಿರುವ, ಆಡಿರುವ ಮತ್ತು ಹಾಡಿರುವ ಆ ಸಂಕೀರ್ತನಗಳು, ಶಿವ ಸಂಕೀರ್ತನಗಳು, ಆ ಶಿವನುಡಿಗಳು, ವಚನಗಳು. BASAVANNA ನವರು ಸ್ವಲ್ಪ ದೈನ್ಯತೆಯಿಂದ ನನ್ನನ್ನು ಶಿವಪಥದಲ್ಲಿ ಸಾಗಿಸುವಾಗ ನೀನು ನೋಡಿ ಸಲಹು, ನಿನ್ನ ಅನುಗ್ರಹವಿಲ್ಲದೆ ಯಾವುದೂ ಆಗುವುದಿಲ್ಲ. ಪರಮಾತ್ಮ ಶಿವ, ನೀನು ನನ್ನನ್ನು ಎಚ್ಚರದಿಂದ ಕಾಪಾಡು, ರಕ್ಷಿಸು. ಈ ಲೋಕ ವ್ಯಾಪಾರದಿಂದ ನನ್ನನ್ನು ವಿಮುಖನನ್ನಾಗಿ ಮಾಡಿ, ವಿಷಯ ವಿರಹಿತನನ್ನಾಗಿ ಮಾಡಿ, ಭಕ್ತಿ ಎಂಬ ರಸವನ್ನು ತೃಪ್ತಿಯಾಗುವಂತೆ ನನಗುಣಿಸಿ, ಸುಬುದ್ಧಿ ಎಂಬ ಉದಕವನ್ನು ಎರೆದು ನೋಡಿ ಸಲಹಯ್ಯ ಎಂದು ಕೇಳಿಕೊಂಡರಲ್ಲವೇ? ಹಿಂದಿನ ಸಂಚಿಕೆಯಲ್ಲಿ ನಾವದನ್ನು ಗಮನಿಸಿದ್ದೆವು. ಬೇರೆಲ್ಲ ವಚನಕಾರರಿಗಿಂತ ಅತ್ಯಂತ ಸರಳವಾಗಿ, ಆದರೆ ಅಷ್ಟೇ ಪರಿಣಾಮಕಾರಿಯಾಗಿ ಜನಸಾಮಾನ್ಯರ ಹೃದಯಂಗಮವಾಗುವಂತೆ, ಅಂದರೆ ಹೃದಯಕ್ಕೆ ತಟ್ಟುವಂತೆ, ಮನ ಮುಟ್ಟುವಂತೆ BASAVANNA ನವರು ಸರಳವಾದ ರೀತಿಯಲ್ಲಿ ನಮಗೆ ಆ ಮಾತುಗಳನ್ನು ತಲುಪಿಸುತ್ತಾರೆ. ಗಾಜಿನ ಶಲಾಕೆಯೊಂದರಲ್ಲಿ ಬೆಳಕಿನ ಕಿರಣಗಳು ಸುಲಭವಾಗಿ ಹಾದು ಹೋಗುತ್ತವೆ. ಹೌದು, ಸ್ಫಟಿಕದ ಶಲಾಕೆ ನುಡಿದರೆ ಆ ರೀತಿ ಇರಬೇಕು. ನಮ್ಮ ಮಾತುಗಳು ಸುಲಭವಾಗಿ ಮತ್ತೊಬ್ಬರಿಗೆ ತಲುಪುವಂತಿರಬೇಕು. ಹೌದು, ಆ ಸ್ಫಟಿಕದ ಶಲಾಕೆಯಂತೆ ಸುಲಭವಾಗಿ ಮತ್ತೊಬ್ಬರಿಗೆ ಅವು ರವಾನೆಯಾಗಿ ಬಿಡಬೇಕು. ನಾವು ಹೇಳುವ ಮಾತುಗಳು ಕ್ಲಿಷ್ಟವಾಗಿರಬಾರದು, ಆದಷ್ಟು ಸರಳವಾಗಿ ಜನಸಾಮಾನ್ಯರ ಹೃದಯಕ್ಕೆ ತಲುಪಬೇಕು, ಅವರಿಗೆ ಹೃದಯಂಗಮವಾಗಿ ಬಿಡಬೇಕು. ಮತ್ತೆ ಮತ್ತೆ ಆ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಲೇ, ಓಹ್, ನಾನು ಇವರು ಹೇಳುತ್ತಿರುವ ಈ ನುಡಿಗಳನ್ನು ಪಾಲಿಸಬೇಕು, ನಾನು ಇವರು ಹೇಳುತ್ತಿರುವ ಈ ನುಡಿಗಳನ್ನು ನನ್ನ ಜೀವನದಲ್ಲಿ ಧರಿಸಬೇಕು ಎನ್ನುವ ಭಾವ ಕೇಳುಗರ ಮನಸ್ಸಿನಲ್ಲಿ ಬರಬೇಕು. ಆ ರೀತಿ ನಾವು ಮಾತನಾಡಬೇಕು. ಹೌದು, ನಿಮಗೆ ಅನಿಸುತ್ತಿದೆ, ಹೊಳೆಯುತ್ತಿರಬೇಕು ಮುತ್ತಿನ ಹಾರ. ಯಾರ ಬಳಿಯಲ್ಲಾದರೂ ನಮ್ಮ ಎದುರಿನಲ್ಲಿದ್ದವರ ಬಳಿಯಲ್ಲಿ ಮುತ್ತಿನ ಹಾರವಿದ್ದರೆ ಅದನ್ನು ಒಮ್ಮೆ ನಮ್ಮ ಕೈಗೆ ಕೊಟ್ಟರೆ ಒಮ್ಮೆ ಅದನ್ನು ನೋಡುತ್ತೇವೆ, ಒಮ್ಮೆಯಾದರೂ ಅದನ್ನು ನಮ್ಮ ಹಾಕಿಕೊಂಡು ಧರಿಸಿಕೊಂಡು ನೋಡೋಣ ಎನಿಸುತ್ತದೆ. ಮುತ್ತಿನ ಹಾರ ಮೌಲ್ಯಯುತವಾದುದು, ಆಕರ್ಷಣೀಯವಾದುದು, ಹೌದು, ಸುಂದರವಾದುದು. ನುಡಿದರೆ ಆ ರೀತಿ ಇರಬೇಕಂತೆ. ಮಾತನಾಡಿದರೆ ನಮ್ಮ ಮಾತುಗಳು ಕೇವಲ ಸೊಬಗಿನಿಂದ ಕೂಡಿರುವುದು ಮಾತ್ರವಲ್ಲ, ಆಕರ್ಷಕವಾಗಿರುವುದು ಮಾತ್ರವಲ್ಲ, ಆ ಮಾತುಗಳು ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಇವರ ಮಾತುಗಳನ್ನು ನಾವು ಅನುಷ್ಠಾನದಲ್ಲಿ ತಂದುಕೊಳ್ಳೋಣ, ಇವರ ಮಾತುಗಳನ್ನು ನಾನು ಅಳವಡಿಸಿಕೊಳ್ಳೋಣ, ಅಂದರೆ ಧರಿಸೋಣ, ಒಮ್ಮೆಯಾದರೂ ಇವರ ಮಾತನ್ನು ನನ್ನ ಜೀವನದಲ್ಲಿ ಧರಿಸಿಕೊಳ್ಳೋಣ ಎನ್ನುವಂತಿರಬೇಕು. ಮುತ್ತಿನ ಹಾರ ಹೇಗೋ ಆ ರೀತಿ ನಾವು ಮಾತನಾಡಬೇಕು. ಅರ್ಥೈಸಿದಷ್ಟೂ ಅರ್ಥವ್ಯಾಪ್ತಿಯನ್ನು ಹೊಂದಿದೆ ಆ ಸಾಲುಗಳು ಹೊಂದಿವೆ. ಮುತ್ತಿನ ಹಾರದಂತೆ, ಸ್ಫಟಿಕದ ಶಲಾಕೆಯಂತೆ. ಹೌದು, ತನ್ನಷ್ಟಕ್ಕೆ ತಾನು ಸ್ವಯಂ ಪ್ರಕಾಶವನ್ನು ಕೊಡುವ, ಸ್ವಯಂ ಜ್ಞಾನದಿಂದ ಉದಿಸಿ ಬರುವ ಮಾತುಗಳಾಗಿರಬೇಕು. ಮಾಣಿಕ್ಯದ ದೀಪ್ತಿಯಂತೆ. ಮಾಣಿಕ್ಯ ತನ್ನಷ್ಟಕ್ಕೆ ತಾನು ಬೆಳಕನ್ನು ಕೊಡುತ್ತದೆ. ಯಾರು ಅದಕ್ಕೆ ಬತ್ತಿ ಎಣ್ಣೆ ಹಾಕಿ ಹಚ್ಚಬೇಕಾಗಿಲ್ಲ. ಕತ್ತಲೆಯಲ್ಲಿ ತೆಗೆದುಕೊಂಡು ಹೋಗಿ ಮಾಣಿಕ್ಯವನ್ನು ಇಟ್ಟಾಗ ಸ್ವಯಂ ಪ್ರಕಾಶವನ್ನು ಕೊಡುವುದರೊಂದಿಗೆ ಎಲ್ಲರ ಮನಸ್ಸಿಗೆ ಮುದವನ್ನುಂಟು ಮಾಡುತ್ತದೆ. ನಮ್ಮ ಮಾತುಗಳು ಮತ್ತೊಬ್ಬರ ಮನಸ್ಸಿಗೆ ಮುದವನ್ನು, ಸಂತೋಷವನ್ನು ಕೊಡಬೇಕು, ಆಹ್ಲಾದಕರವಾಗಿರಬೇಕು.
ಬೆಳಕನ್ನು ಕೊಡಬೇಕು, ಅರ್ಥಾತ್ ಜ್ಞಾನವನ್ನು ಕೊಡಬೇಕು. ಅಂತಹ ಆಶಯ ಈ ಪ್ರವಚನಗಳದು. ಮುತ್ತಿನ ಹಾರದಂತೆ, ಸ್ಫಟಿಕದ ಶಲಾಕೆಯಂತೆ, ಮಾಣಿಕ್ಯದ ದೀಪ್ತಿಯಂತೆ ಇಡೀ ಜಗತ್ತು ಮೆಚ್ಚಿ ಅಹುದು ಅಹುದು ಎನ್ನಬೇಕು. ಹೌದು, ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು. ಆ ರೀತಿ ಇರಬೇಕು ಮಾತುಗಳು. BASAVANNA ನವರು ಅಂತಹ ಮಾತುಗಳನ್ನಾಡುತ್ತಲೇ ಶಿವನ ಬಳಿಯಲ್ಲಿ ಅಪಾರವಾದ ದೈನ್ಯತೆಯಿಂದ ನನ್ನನ್ನು ರಕ್ಷಿಸು, ನನ್ನನ್ನು ಸತ್ಪಥದಲ್ಲಿ ಸಾಗಿಸು ಎಂದು ಮೊರೆ ಇಡುತ್ತಾರೆ. ನಾನು ಮೊದಲೇ ಹೇಳಿದಂತೆ ತುಂಬ ಆರ್ತತೆಯಿಂದ, ಒಂಥರ ಆತ್ಮೀಯತೆಯಿಂದ ಕೇಳುತ್ತಾರೆ. ಒಲವಿನ ಏಕವಚನವನ್ನು ಬಳಸುತ್ತಾರೆ. ಕೂಡಲ ಸಂಗಮದೇವ, ನೀನು ರಕ್ಷಿಸು ನನ್ನನ್ನು. ನಾವು ಹಿಂದಿನ ವಚನದಲ್ಲಿ ಗಮನಿಸಿದ್ದೆವು, ಹಸುವಿನ ಮುಂದೆ ತಂದು ವಿಷಯ ಎಂಬ ಹಸಿರನ್ನು ಪಸರಿಸಿದಾಗ ಅದಕ್ಕೇನು ಗೊತ್ತು ಬಡ ಪಶು, ಅದು ತಿನ್ನುವುದಕ್ಕಾಗಿ ಹಾತೊರೆಯುತ್ತದೆ. ಆದರೆ ಆ ಹಸಿರು ಎಂಬ ವಿಷಯದಿಂದ ನನ್ನನ್ನು ದೂರ ಮಾಡು, ವಿಷಯರಹಿತನನ್ನಾಗಿ ಮಾಡು, ಭಕ್ತಿ ಎಂಬ ಉದಕವನ್ನು ಕೊಡು, ಉಣಿಸು, ದಣಿಯೇ ನನಗೆ ಮೇಯಿಸು, ಸುಬುದ್ಧಿ ಎಂಬ ಉದಕವನ್ನು ಎರೆದು ನೋಡಿಸಲು. ಹೌದು, ನಾವು ಗಮನಿಸಿದ್ದೇವೆ ಆ ವಚನವನ್ನು. ಅದೇ ರೀತಿ BASAVANNA ನವರು ಮತ್ತೆ ಮತ್ತೆ ಕೂಡಲ ಸಂಗಮ ದೇವ ನೀನು ನನ್ನನ್ನು ಅವ್ರು ಹೇಳೋ ವಚನ, ಎನ್ನ ವಾಮ ಕ್ಷೇಮ ನಿನ್ನದಯ್ಯ, ಎನ್ನ ಮಾನ ಅಪಮಾನ ನಿನ್ನದಯ್ಯ, ಎನ್ನ ಹಾನಿ ವೃದ್ಧಿ ಎಲ್ಲ ನಿನ್ನದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ವಚನ ನಾವು ಗಮನಿಸಿದ್ದೇವೆ. ನನ್ನಲ್ಲಿರ್ತಕ್ಕಂತಹ ಒಳ್ಳೆಯ ಭಾವನೆಗಳಿಗೆ, ಕೆಟ್ಟ ಭಾವನೆಗಳಿಗೆ ಎಲ್ಲದಕ್ಕೂ ನೀನು ಕಾರಣ ಆಗುತ್ತಿದ್ದೀಯ. ನನ್ನಲ್ಲಿ ಕೆಟ್ಟ ಭಾವಗಳು ಇರಬಾರದು. ನನಗೆ ಕಷ್ಟ ಸುಖ ಏನೇ ಬರಲಿ, ನಾನು ನಷ್ಟವನ್ನು ಅನುಭವಿಸಲಿ, ಕಷ್ಟವನ್ನು ಅನುಭವಿಸಲಿ, ಅದೆಲ್ಲದಕ್ಕೂ ಕಾರಣ ನಾನು ಅನುಭವಿಸಿದ್ದು ನಿನ್ನ ಅನುಭವ ಅಷ್ಟೇ. ಅವ್ರು ಹೇಳ್ತಾರೆ, ನಾನು ಕ್ಷೇಮವಾಗಿದ್ದೇನೆಯೋ ಅಥವಾ ನಾನು ಕ್ಷೇಮವಾಗಿಲ್ಲ ಎಂದರೂ ಕೂಡ ಅದು ನಿನ್ನ ಜವಾಬ್ದಾರಿ. ಎನ್ನ ವಾಮ ಕ್ಷೇಮ ಎರಡು ನಿನ್ನದಯ್ಯ. ಎನ್ನ ಹಾನಿ ವೃದ್ಧಿ ನನ್ನ ಬೆಳವಣಿಗೆಯಾಗಿರಬಹುದು, ಅಥವಾ ನನ್ನಲ್ಲಿ ಅವನತಿಯ ಸ್ಥಿತಿಗೆ ಹೋಗ್ತಾ ಇರುವ ನನಗಾಗುತ್ತಿರುವ ನಷ್ಟ ಅಥವಾ ನನ್ನಿಂದ ಆಗುತ್ತಿರುವ ನಷ್ಟ, ಕೆಡುಕಿನ ವಿಚಾರ ಎಲ್ಲವೂ ಜವಾಬ್ದಾರಿ ನಿನ್ನದು. ಎನ್ನ ಹಾನಿ ನಿನಗಾಗುವ ನಷ್ಟಗಳಾಗಬಹುದು, ನನಗಾಗುತ್ತಿರುವ ನನ್ನ ಬೆಳವಣಿಗೆ ವೃದ್ಧಿ ಅಭಿವೃದ್ಧಿ ಅಂತ ಏನು ಕರಿತೀವಿ, ಎನ್ನ ಹಾನಿ ವೃದ್ಧಿ ಎರಡೂ ನಿನ್ನದು, ನಿನ್ನ ಜವಾಬ್ದಾರಿ. ನನಗಾಗುತ್ತಿರುವ ಗೌರವ, ನನಗೆ ಲೋಕದಲ್ಲಿ ಮನ್ನಣೆ ಸಿಗುತ್ತಿದೆ ಎಂದರೆ, ಅಥವಾ ನನಗೆ ಲೋಕದಲ್ಲಿ ಅವಮಾನವಾಗುತ್ತಿದೆ ಎಂದರೆ, ಎಲ್ಲಿ ಮನ್ನಣೆಯೇ ಸಿಗುತ್ತಿಲ್ಲವೆಂದರೆ, ಮಾನ ಅಪಮಾನ, ಎನ್ನ ಮಾನ ಅಪಮಾನ ಅವು ನಿಮ್ಮವಯ್ಯ, ಎಲ್ಲದಕ್ಕೂ ನೀನು ಕಾರಣ ಶಿವ. ಆದರೆ ನೀನು ನನಗೆ ಒಳ್ಳೆಯದನ್ನೇ ಕರುಣಿಸುತ್ತಾ ಒಳ್ಳೆಯ ದಾರಿಯಲ್ಲಿ ನಾನು ಸಾಗುವಂತೆ ಮಾಡು. ನನ್ನನ್ನು ಕಾಪಾಡುವುದು ನಿನಗೆ ಕಷ್ಟವೇನಲ್ಲ. ಜಗದ್ರಕ್ಷಕನಾದ ನೀನು, ನಾನೊಬ್ಬ ನಿನಗೆ ಭಾರವಾಗುತ್ತೇನೇನು? ಒಂದು ಬಳ್ಳಿಗೆ ಏನೆಲ್ಲ ಫಲ ಬಿಟ್ಟು ಫಲವನ್ನು ಕೊಡ್ತಾ ಇರುವಂತಹ ಬಳ್ಳಿಯೊಂದಕ್ಕೆ ಕಾಯಿ ಯಾವ ನನ್ನಂತಹ ಒಂದು ಕಾಯಿ ಭಾರವಾಗುತ್ತದೆಯೇ? ಬಸವಣ್ಣನವರು ದಿಮ್ಮಿತ್ತೆ ಕೇಳ್ತಾರೆ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಭಾರನೇ? ಇಡೀ ವಿಶ್ವದ ರಕ್ಷಕ ನೀನು, ವಿಶ್ವರೂಪವಾಗಿ ವಿಶ್ವವನ್ನು ಕಾಪಾಡುತ್ತಿರುವ ಪರಮ ಆತ್ಮ. ಅಂತಹ ಪರಮಾತ್ಮನಿಗೆ ನಾನೊಬ್ಬ ಭಾರವಾಗುತ್ತೇನೆಯೇ? ದಯವಿಟ್ಟು ನನ್ನನ್ನು ಕಾಪಾಡು ಎಂದು. ಅಂದರೆ ಬಸವಣ್ಣನವರು ಮತ್ತೆ ಮತ್ತೆ ತಮ್ಮ ವಚನಗಳಲ್ಲಿ ನನ್ನನ್ನು ಒಳ್ಳೆಯ ರೀತಿಯಲ್ಲಿ ಸಲಹು, ಅನ್ಯ ವಿಷಯಕ್ಕೆ ಎಳಸದಂತೆ ಮಾಡು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಬಸವಣ್ಣನವರು ಕೇಳಿದ್ದನ್ನು ನಾವು ಗಮನಿಸಿದ್ದೇವೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಂತೆ ಇರಿಸು ಕೂಡಲ ಸಂಗಮ ದೇವ ಎನ್ನುವ ವಚನವೂ ಕೂಡ, ಕೂಡಲ ಸಂಗಮ ದೇವ ನೀನು ನನ್ನ ಕೈ ಹಿಡಿದು ನಡೆಸು. ಇಂತಹ ಒಂದು ದೈನ್ಯತೆಯ, ಆದರೆ ನನ್ನನ್ನು ಕಾಪಾಡು ಎಂದು ಕೇಳಿಕೊಳ್ಳುತ್ತಿರುವ ಆರ್ತತೆ ಭಾವ ಈ ವಚನದಲ್ಲಿದೆ. ನಾನೇ ಎಲ್ಲವನ್ನು ಸಾಧಿಸಿಬಿಡುತ್ತೇನೆ, ಯಾರ ಸಹಾಯವೂ ನನಗೆ ಬೇಡ ಎನ್ನುವ ಅಹಂಕಾರ ಇಲ್ಲಿಲ್ಲ. ಅತ್ಯಂತ ವಿನೀತ ಭಾವದಿಂದ ನಿನ್ನ ಅನುಗ್ರಹದಿಂದ ನಾನು ಸಾರ್ಥಕತೆಯನ್ನು ತಲುಪಬೇಕು, ಅದಕ್ಕೆ ನೀನು ಕರುಣಿಸು. ಈ ವಿಷಯಗಳು ನನ್ನನ್ನು ಮತ್ತೆ ಮತ್ತೆ ಸೆಳೆಯುತ್ತವೆ. ಈ ಲೌಕಿಕವಾದ ವ್ಯಾಪಾರಗಳಿಂದ ನನ್ನನ್ನು ಮುಕ್ತನಾಗಿ ಮಾಡು. ಅತ್ತಲಿತ್ತ ಹೋಗದಂತೆ ಹೆಳವನ, ಹೆಳವ ಅಂದರೆ ಕಾಲಿಲ್ಲದವನಲ್ಲವೇ? ಆ ಕಡೆ ಅಂದರೆ ಈ ವಿಷಯ ಎಂಬತಕ್ಕಂಥವೇನಿವೆ ಭೋಗವಸ್ತುಗಳು, ಇವು ಮತ್ತೆ ಮತ್ತೆ ನಮ್ಮನ್ನು ಆ ಕಡೆ ಈ ಕಡೆ ಸೆಳೆಯುತ್ತವೆ. ಈ ಮನಸ್ಸು ಅಷ್ಟು ಚಂಚಲ ಅಲ್ಲವೇ? ಈ ಮನಸ್ಸು ಆ ಕಡೆ ಈ ಕಡೆ ಹೋಗುವಂತೆ ಮಾಡುತ್ತದೆ, ಹೋಗದಂತೆ ಮಾಡು. ದೈಹಿಕವಾಗಿ ನನ್ನನ್ನು ಹೆಳವನನ್ನಾಗಿ ಮಾಡು ಅಂತ ಅಂದರೆ ನನ್ನ ಮನಸ್ಸು ಈ ವಿಷಯಗಳ ಆಕರ್ಷಣೆಗೆ ಒಳಗಾಗಿ ಅತ್ತ ಇತ್ತ ಹೋಗದಂತೆ ಮಾಡು. ಮನೋ ಎಳವ, ಹೌದು, ನಾನು ಅತ್ತ ಇತ್ತ ಹೋಗಬಾರದು ಈ ನನ್ನ ಮನಸ್ಸು. ಅಷ್ಟೇ ಅಲ್ಲ, ಸುತ್ತಿ ಸುಳಿದು ನೋಡದಂತೆ ಈ ಲೌಕಿಕವಾದ ಆಕರ್ಷಣೆಗಳೇನಿವೆ ಮತ್ತೆ ಮತ್ತೆ ನಮ್ಮನ್ನು ಸೆಳೆಯುತ್ತವೆ, ಮತ್ತೆ ಮತ್ತೆ ನಮ್ಮನ್ನು ಆಕರ್ಷಿಸುತ್ತವೆ. ಕೆಲವು ಆಸೆಗಳು ನಮ್ಮನ್ನು ಸೆಳೆಯುತ್ತವೆ ಅಂದರೆ ನಾನು ಬೇಕೆಂದೇ ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ಒಮ್ಮೆ ನೋಡಿದರೆ ಮತ್ತೆ ಅತ್ತ ನೋಡಬೇಕು, ಒಮ್ಮೆ ಅದನ್ನು ಅನುಭವಿಸಿದರೆ ಮತ್ತೊಮ್ಮೆ ಅದನ್ನು ಅನುಭವಿಸಬೇಕು. ಹೀಗೆ ಈ ಮನಸ್ಸು ಬಹಳ ಚಂಚಲವಾದುದು, ಮತ್ತೆ ಮತ್ತೆ ಆ ಕಡೆ ಹೋಗಬೇಕು ಅನ್ನಿಸ್ತದೆ ಈ ಮನಸ್ಸಿಗೆ. ಹಾಗೆ ಮಾಡಬೇಡ. ಅವ್ರು ಹೇಳ್ತಾ ಇದ್ದಾರೆ, ಮತ್ತೆ ಮತ್ತೆ ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಯಾವುದಾದ್ರೂ ಒಂದು ವಿಷಯ ನಮಗೆ ಆಕರ್ಷಣೆಗೆ ಒಳಗಾಗಿ ಆಕರ್ಷಣೆಗೆ ತಂದುಬಿಟ್ರೆ, ನಾವು ಅದಕ್ಕೆ ಒಳಗಾಗಿ ಬಿಟ್ಟರೆ ಮತ್ತೆ ಮತ್ತೆ ಅಲ್ಲಿಯೇ ಓಡಾಡುವುದು, ಅದೇ ವಿಚಾರವನ್ನು ಕುರಿತು ಧ್ಯಾನಿಸುವುದು, ಅಲ್ಲಿಯೇ ಸುಳಿದಾಡುವುದು, ಅಂದರೆ ಅದೇ ವಿಚಾರವನ್ನು ಕುರಿತು ಧ್ಯಾನಿಸುವುದು ತಪ್ಪು. ಭೋಗ ವಸ್ತುಗಳು ಹಾಗೇನೆ, ಒಮ್ಮೆ ಅನುಭವಿಸಿದರೆ ಮತ್ತೆ ಮತ್ತೆ ಅದನ್ನು ಅನುಭವಿಸಬೇಕು ಎಂಬಂಥದ್ದು, ಅದನ್ನು ಬಿಟ್ಟು ಹೊರಬರಲಿಕ್ಕಾಗುವುದೇ ಇಲ್ಲ. ಒಮ್ಮೆ ಈ ಆಸೆಗಳು ನಮ್ಮಲ್ಲಿ ಅಂಕುರಿಸಿಬಿಟ್ರೆ ಅದರಿಂದ ತಪ್ಪಿಸಿಕೊಳ್ಳುವುದು ಕಷ್ಟ. ವಿಷಯ ವ್ಯಾಮೋಹಕ್ಕೊಳಗಾಗಿ ಬಿಟ್ಟರೆ ಹಾಗಾಗುತ್ತದೆ, ಹಾಗಾಗಬಾರದು. ಮೊದಲು ನಾವಿದನ್ನು ಅರ್ಥ ಮಾಡಿಕೊಳ್ಬೇಕು. ಶಿವಾಂಶವನ್ನು ಹೊಂದಬೇಕು ಅಂದರೆ ಮೊದಲು ಆಸೆ ಆಮಿಷಗಳನ್ನು ಆದಷ್ಟೂ ಕಡಿಮೆ ಮಾಡ್ತಾ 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 ಅದರಿಂದ ದೂರ ಬಂದು ಬಿಡಬೇಕು. ಈ ಲೌಕಿಕವಾದ ಆಸೆ ಆಮಿಷಗಳನ್ನು ತ್ಯಜಿಸಬೇಕು, ವಿಷಯ ವಿದೂರರಾಗಬೇಕು. BASAVANNA ನವರು ಮತ್ತೆ ಮತ್ತೆ ನನ್ನನ್ನು ಅದು ಸೆಳೆಯುತ್ತವೆ, ಸುತ್ತಿ ಸುಳಿದು ಅದರ ಕಡೆನೇ ನೋಡುತ್ತದೆ ನನ್ನ ಮನಸ್ಸು. ಈ ಮನಸ್ಸನ್ನು ಕುರುಡನನ್ನಾಗಿ ಮಾಡಿಬಿಡು. ಇಲ್ಲಿ ಅಂಧಕನನ್ನು ಮಾಡುವುದರೆ ಈ ಕಣ್ಣುಗಳಿಗೆ ಸಂಬಂಧಪಟ್ಟದ್ದಂತ ಆದರೆ, ಅದಕ್ಕಿಂತ ಮುಖ್ಯವಾಗಿ ಮತ್ತೆ ಮತ್ತೆ ವಿಷಯಗಳಿಗೆ ಆಕರ್ಷಣೆ ಅದನ್ನೇ ನೋಡುತ್ತದೆ ಅಲ್ಲವೇ? ಆ ಮತ್ತೆ ಮತ್ತೆ ಆ ಕಡೆ ನೋಡದಂತೆ ಮಾಡು, ಮತ್ತೊಂದ ಕೇಳದಂತೆ. ಭಕ್ತನಾದವನು ಶಿವನನ್ನು ಬಿಟ್ಟು ಬೇರೆ ಅನ್ಯ ದೈವಕ್ಕೆ ಎಳಸದಂತೆ ಅಂತ ಹೇಳ್ತೀವಲ್ಲ, ಬೇರೆ ಇನ್ನೊಂದು ವಿಚಾರವನ್ನು ಕುರಿತು ಆಲೋಚನೆ ಮಾಡಲೇಬಾರದು. ಪಾರಲೌಕಿಕವಾದ ಚಿಂತನೆಯಲ್ಲಿ, ಅಂದರೆ ಅಲೌಕಿಕವಾದ ಚಿಂತನೆಯಲ್ಲಿ ಯಾರು ತೊಡಗಿಸಿಕೊಂಡಿರ್ತಾನೋ ಅವನು ಈ ಲೋಕದಲ್ಲಿ ಕುರಿತು ಮತ್ತೊಂದು ವಿಚಾರದ ಕಡೆಗೆ ಅವನ ಮನಸ್ಸು ಹೋಗಲೇಬಾರದು, ಮತ್ತೊಂದು ವಿಚಾರವನ್ನು ಅವನು ಕೇಳಲೇಬಾರದು. ಸಂಪೂರ್ಣವಾಗಿ ಶಿವಾಂಶದತ್ತ ಅವನ ಗಮನ ಇರಬೇಕು. ಒಳ್ಳೆಯದನ್ನು ಕುರಿತು ಆಲೋಚನೆ ಮಾಡ್ತಾ ಇದ್ದಾನೆಂದರೆ ಸದಾ ಒಳ್ಳೆಯದನ್ನೇ ಕುರಿತು ಆಲೋಚನೆ ಮಾಡುತ್ತಾನೆ, ಒಳ್ಳೆಯದನ್ನೇ ಆಚರಿಸುತ್ತಾನೆ. ಅಂತಹ ಆಲೋಚನೆ ಮತ್ತು ಆಚರಣೆಗಳ ಮಧ್ಯದಲ್ಲಿ ಮತ್ತೆ ಮತ್ತೆ ಈ ಲೌಕಿಕವಾದ ವಿಚಾರಗಳು ಬಂದು ನಮ್ಮನ್ನು ಸೆಳೆಯುವಂತೆ ಮಾಡಬೇಡ. ಆ ಆಕರ್ಷಣೆಗೆ ನಾನು ಹೋಗಬಾರದು, ಒಳಗಾಗಬಾರದು.
ಮತ್ತೊಂದು ನನ್ನ ಮನಸ್ಸು ಕಿವಿಗೆ ಕೇಳಿಸಬಾರದು, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಒಂದು ಕಡೆಯಲ್ಲಿ ಹೆಳವನ ಮಾಡಯ್ಯ, ಅಂಧಕನ ಮಾಡಯ್ಯ ಅಂದವರು ಇಲ್ಲಿ ಕಿವುಡನ ಮಾಡಯ್ಯ ತಂದೆ. ಮತ್ತೇನನ್ನು ನೋಡಬೇಕು, ಏನನ್ನು ಕೇಳಬೇಕು, ಯಾವುದರ ಕಡೆಗೆ ನಾವು ಹೋಗಬೇಕು? ನಿಮ್ಮ ಶರಣರ ಪಾದ ಅಲ್ಲದೆ. ಅವ್ರು ಹೇಳ್ತಾರೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಂತೆ. ಆ ಕಡೆ ಹರಿಯಬಾರದು, ಮನಸ್ಸು ಆ ಕಡೆ ಹೋಗಲೇಬಾರದು. ನಿಮ್ಮ ಶರಣರ ಪಾದವನ್ನು ಬಿಟ್ಟು ಬೇರೆ ಕಡೆ ಹೋಗಬಾರದು. BASAVANNA ನವರು ನಮಗೆಲ್ಲ ಗೊತ್ತಿದೆ, ಶಿವನ ಬಗ್ಗೆ ಎಂಥ ಅಪಾರವಾದ ಗೌರವ ಇತ್ತೋ, ಶಿವನಿಗಿಂತ ಹೆಚ್ಚಿನ ಗೌರವವನ್ನು ಶಿವಶರಣರಿಗೆ ಕೊಡುತ್ತಾರೆ. ನಿಜವಾದ ಶಿವ ಅಂಶವನ್ನು ಶಿವಶರಣರಲ್ಲಿ ಕಾಣುತ್ತಾರೆ. ನನ್ನ ಇಡೀ ನನ್ನ ಜೀವನವನ್ನು ಶಿವಶರಣರಿಗಾಗಿ ಸವೆಸುತ್ತೇನೆ ಎನ್ನುವ BASAVANNA ನವರು ನಿಮ್ಮ ಶರಣರ ಪಾದವನ್ನು ಬಿಟ್ಟು ಬೇರೆಯ ಕಡೆ ನನ್ನ ಮನಸ್ಸು ಹೋಗಲೇಬಾರದು. ಸದಾಕಾಲವೂ ನನ್ನ ಮನಸ್ಸು ಒಳ್ಳೆಯದನ್ನು ಆಚರಿಸುತ್ತಿರುವ, ಒಳ್ಳೆಯದನ್ನು ರೂಢಿಸಿಕೊಂಡಿರುವ ನಮ್ಮ ಶರಣರು ಯಾರಿದ್ದಾರೋ ಶಿವಶರಣರು, ಒಳ್ಳೆಯದಕ್ಕೆ ಶರಣಾಗಿರುವ, ಒಳ್ಳೆಯದನ್ನು ರೂಢಿಸಿಕೊಂಡಿರುವ, ಉತ್ತಮಿಕೆಯಿಂದ ಕೂಡಿರತಕ್ಕಂಥ ಶಿವಾಂಶ ಸಂಭೂತರು ಯಾರಿದ್ದಾರೋ ಪ್ರಮತರು, ಅಂತಹವರನ್ನು ಕುರಿತು ಅಂಥವರ ಸಂಘದಲ್ಲಿರುತ್ತೇನೆ, ಅವರ ಒಡನಾಟದಲ್ಲಿರುತ್ತೇನೆ. ಹೌದು, ಒಳ್ಳೆಯವರ ಒಡನಾಟ ಅಂದರೆ ಒಳ್ಳೆಯದನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಸಜ್ಜನರು ಯಾರಿದ್ದಾರೋ ಅಂಥವರ ಜೊತೆಯಲ್ಲಿರಬೇಕು. ಅಂಥವರ ಜೊತೆಯಲ್ಲಿ ಜಗಳ ಮಾಡಿದರೂ ಸರಿ, ಅಂತಹ ಶಿವಜ್ಞಾನಿಗಳ ಜೊತೆಯಲ್ಲಿ ಒಡನಾಟವನ್ನು ಇಟ್ಟುಕೊಳ್ಳಬೇಕು. ಆ ಶಿವಜ್ಞಾನಿಗಳ ಪಾದ, ಅವರ ಸಾಮೀಪ್ಯವನ್ನು ನಾನು ಸದಾ ಬಯಸುತ್ತೇನೆ. ಅದನ್ನು ಬಿಟ್ಟು ಬೇರೆ ಕಡೆ ಹೋಗಬಾರದು. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆಳಸದಂತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ಆ ಬೇರೆ ವಿಷಯಗಳು ಇವೆಯಲ್ಲ, ಅದೇ ಮತ್ತೆ ಲೋಕ ವ್ಯಾಪಾರ, ಲೌಕಿಕವಾದ ವಿಚಾರಗಳು, ಹೆಣ್ಣು ಹೊನ್ನು ಮಣ್ಣು ಎನ್ನುವಂಥ ಭೋಗವಸ್ತುಗಳು, ಇವುಗಳ ಕಡೆಗೆ ನನ್ನ ಮನಸ್ಸು ಹೋಗದಂತೆ ಮಾಡು. ಕೂಡಲ ಸಂಗಮದೇವ, ಅಲ್ಲಿ ಕೂಡಲ ಸಂಗಮದೇವರಲ್ಲಿ ಮೊರೆ ಇಡ್ತಾ ಇದ್ದಾರೆ. ಆದರೆ ಕೂಡಲ ಸಂಗಮದೇವ ನಿಮ್ಮತ್ತ ಅಂತ ಹೇಳ್ತಾ ಇಲ್ಲ, ನಿಮ್ಮ ಶರಣರ ಪಾದವನ್ನು ಬಿಟ್ಟು ನನ್ನ ಮನಸ್ಸು ಬೇರೆ ಕಡೆ ಹೋಗಬಾರದು. ಅಂದರೆ ಒಳ್ಳೆಯದನ್ನು ಆಲೋಚಿಸುವಂತೆ ಮಾಡು, ಸದಾ ಒಳ್ಳೆಯದನ್ನೇ ಧ್ಯಾನಿಸುವಂತೆ ಮಾಡು, ಸದಾ ಒಳ್ಳೆಯವರ ಜೊತೆಯಲ್ಲಿರುವಂತೆ ಮಾಡು. ನಾವು ಇವತ್ತಿನ ಸಂದರ್ಭದಲ್ಲಿ, ಇವತ್ತು ಆಧುನಿಕ ಸಂದರ್ಭದಲ್ಲಿ ಇದನ್ನು ಮನಗಾಣಬೇಕು. ಅದಕ್ಕೋಸ್ಕರವೇ ಬಸವಾದಿ ಶರಣರ ವಚನಗಳು ಸಾರ್ವಕಾಲಿಕ, ಅವು ಎಲ್ಲ ಕಾಲಕ್ಕೂ ಸಲ್ಲುತ್ತವೆ. ಮನುಷ್ಯರಾದವರು ನಿಜವಾದ ಮನುಷ್ಯತ್ವವನ್ನು ರೂಢಿಸಿಕೊಳ್ಳುವುದರೊಂದಿಗೆ ನಿಜವಾದ ವಿಶ್ವ ಮಾನವ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಬೇಕು, ವಿಶ್ವ ಮಾನವರೂ ಎನಿಸಿಕೊಳ್ಳಬೇಕು. ಅಂತಹ ವಿಶ್ವ ಭ್ರಾತೃತ್ವ ಬರಬೇಕಾದರೆ ವಿಶಾಲವಾದ ಪ್ರಜ್ಞೆ ಇರಬೇಕು. ಆ ಪ್ರಜ್ಞೆ ಎಲ್ಲಿಂದ ಬರುತ್ತದೆ? ಅನೇಕ ದಾರ್ಶನಿಕರ, ಕವಿವಾಣಿಗಳ ಅಥವಾ ಇಂತಹ ಶಿವಶರಣರ ಮಾತುಗಳನ್ನು ಆಲಿಸಬೇಕು. ಆಲಿಸಿಕೊಂಡು ನಮ್ಮ ಜೀವನದಲ್ಲಿ ಅದನ್ನು ಅನ್ವಯಿಸಿಕೊಂಡು ಅನುಷ್ಠಾನಕ್ಕೆ ತಂದುಕೊಂಡಾಗ ಮಾತ್ರ ನಾವೂ ಕೂಡ ಶಿವಪಥದಲ್ಲಿ ಸಾಗುವುದಕ್ಕೆ ಸಾಧ್ಯ. ಶರಣ ಬಂಧುಗಳೇ, ಬಸವಣ್ಣನವರಂತಹ ಅಂತಹ ಭಕ್ತರು, ನಾವು ಯಾರನ್ನ ಭಕ್ತಿ ಭಂಡಾರಿ ಅಂತ ಕರೆದಿದ್ದೇವೆಯೋ, ನಮಗೆ ದೊರೆತಿರ್ತಕ್ಕಂತಹ ನೂರಾರು ಜನ ಶರಣರಲ್ಲಿ ಎಲ್ಲ ಭಕ್ತಿ ಭಂಡಾರಿ ಎಂದು ಬಸವಣ್ಣನವರನ್ನು ಅಪಾರವಾದ ಗೌರವದಿಂದ ಕಾಣುತ್ತಾರೆಯೋ, ಅಂತಹ ಕಲ್ಯಾಣಕಾರಕವಾದ ಲೋಕೋದ್ಧಾರಕವಾದ ವ್ಯಕ್ತಿತ್ವವನ್ನು ಹೊಂದಿದ್ದ ಬಸವಣ್ಣನವರು ಶಿವಶರಣರ ಪಾದವಲ್ಲದೆ ನಾನು ಬೇರೆಯ ವಿಚಾರಕ್ಕೆ ಹೋಗಬಾರದು, ನಾನು ಸದಾ ನನ್ನ ಮನಸ್ಸು ಶಿವಶರಣರನ್ನು ಕುರಿತು ಧ್ಯಾನಿಸಬೇಕು, ಶಿವಶರಣರ ವಿಚಾರಗಳನ್ನೇ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಎನ್ನುವಂಥದ್ದನ್ನು ಹೇಳ್ತಾ ಇರೋದನ್ನು ಈ ವಚನದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಒಳ್ಳೆಯವರ ಒಡನಾಟದಲ್ಲಿದ್ದುಕೊಂಡು ಒಳ್ಳೆಯವರ ಚಿಂತನೆಗಳನ್ನು ರೂಢಿಸಿಕೊಳ್ಳುತ್ತಾ ನಾವೂ ಕೂಡ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋಣ ಎಂಬ ಆಶಯವನ್ನು ಇಲ್ಲಿ ನಾನು ಕೂಡ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ನಮ್ಮಿಂದ ಅದು ಸಾಧ್ಯ, ಹೌದು ಸಾಧ್ಯ ಎನ್ನುವ ಆಲೋಚನೆ ಬರಬೇಕು ನಮಗೆ. ನಾನು ಒಳ್ಳೆಯ ವ್ಯಕ್ತಿ ಆಗಬೇಕು ಅಂದರೆ ಒಳ್ಳೆಯತನವನ್ನು ರೂಢಿಸಿಕೊಳ್ಳಬೇಕು, ಒಳ್ಳೆಯ ಆಲೋಚನೆಗಳನ್ನು ನಾನು ಮಾಡಬೇಕು. ನನ್ನ ಆಲೋಚನೆಗಳು ಮತ್ತು ನನ್ನ ಆಚರಣೆಗಳು ಒಳ್ಳೆಯ ರೀತಿಯಲ್ಲಿರಬೇಕು. ಅದಕ್ಕೂ ಕೂಡ ಆ ಭಗವಂತನ ಅನುಗ್ರಹ ಬೇಕು. ಆ ಶಿವಾನುಗ್ರಹದಿಂದ ಮಾತ್ರ ಅದು ಸಾಧ್ಯ. ಇಲ್ಲ ನಾನದನ್ನು ಮಾಡುತ್ತೇನೆ ಎನ್ನುವ ಅಹಂಭಾವನೆ ನಮ್ಮಲ್ಲಿ ಬರಬಾರದು. ಶಿವಭಾವಯುಕ್ತವಾದಾಗ ಮಾತ್ರ, ಅಂದರೆ ಒಳ್ಳೆಯ ಆಲೋಚನೆಗಳನ್ನು ಮಾಡುವುದಕ್ಕೂ ಕೂಡ ಆ ಶಿವ ಅನುಗ್ರಹ ಬೇಕು. ಬಸವಣ್ಣನವರು ನಾನು ಮಾಡಿಬಿಡುತ್ತೇನೆ ಎನ್ನುವ ಅಹಂ ಭಾವದಿಂದ ಮಾತನಾಡುವುದಿಲ್ಲ. ಅವರು ಎಲ್ಲ ವಚನಗಳಲ್ಲಿಯೂ ಕೂಡ ಅತ್ಯಂತ ವಿನೀತ ಭಾವದಿಂದ ಕೇಳಿಕೊಳ್ಳೋದನ್ನು ನಾವು ನೋಡ್ತೇವೆ. ತಮ್ಮ ವಚನವೊಂದರಲ್ಲಿ ಅವರೇ ಅತ್ಯಂತ ದೀನತೆಯಿಂದ ನಾನು ಎಷ್ಟು ಕರೆಯುತ್ತಿದ್ದೇನೆ, ನಾನು ಕರೆದಾಗ ನಾನು ನಿನ್ನ ಕಾಪಾಡು, ಸಲಹು ಸಲಹು ಎಂದು ಬೇಡಿಕೊಳ್ಳುತ್ತೇನೆ ಕೂಡಲ ಸಂಗಮದೇವ, ನೀನೇಕೆ ನನ್ನತ್ತ ನೋಡಬಾರದು, ನೋಡು, ಮೌನವಾಗಿರುವೆ ಏಕೆ? ಭಾಳ ನೇರವಾಗಿ ಕೇಳ್ತಾರೆ ಒಂದು ವಚನದಲ್ಲಿ. ಅಯ್ಯ ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ಒರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ, ಓ ಎನ್ನಲಾಗದೆ ಅಯ್ಯ, ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮದೇವ. ಮತ್ತೆ ಮತ್ತೆ ಶಿವನಲ್ಲಿ ಮೊರೆ ಇಡುವುದನ್ನು ಈ ವಚನದಲ್ಲಿ ಅವರೇ ನೇರವಾಗಿ ಹೇಳಿಕೊಳ್ತಾ ಇದ್ದಾರೆ. ನಾನು ಎಷ್ಟು ಪರಿಪರಿಯಾಗಿ ನಿನ್ನನ್ನು ಕೇಳ್ತಾ ಇದ್ದೇನೆ, ಕರೆಯುತ್ತಿದ್ದೇನೆ, ಒರಳುತ್ತಿದ್ದೇನೆ, ಅಸಹಾಯಕತೆಯಿಂದ ನಾನು ನಿನ್ನನ್ನು ಕಾಪಾಡು, ರಕ್ಷಿಸು. ಅಂದರೆ ಒಬ್ಬ ಸಾಧನೆಯ ಪಥದಲ್ಲಿ ಸಾಗುತ್ತಿರುವ ಸಾಧಕ ಭಗವಂತನ ಅನುಗ್ರಹಕ್ಕಾಗಿ ಹಂಬಲಿಸುತ್ತಿರುವ ಆ ಅತಿಶಯತೆ ಇದೆಯಲ್ಲ, ನಾವು ಅರ್ಥ ಮಾಡ್ಕೋಬೇಕು. ನಾನು ಎಷ್ಟು ಕರೀತಾ ಇದ್ದೇನೆ, ಎಷ್ಟು ಒರಳುತ್ತಿದ್ದೇನೆ, ನಿನ್ನನ್ನು ನಾನು ಕಾಪಾಡು ಅಂತ ಕೇಳ್ತಾ ಇದ್ದೇನೆ, ಯಾಕೆ ಮೌನವಾಗಿದೆಯಾ? ಓಗೊಡುವುದಿದೆಯಲ್ಲ, ಆ ಓಗೊಟ್ಟ ಶಿವ ಅಂದರೆ ಅವನ ಅನುಗ್ರಹ ನನಗೆ ದೊರೀತು ಅಂತ. ಯಾಕೆ ನೀನಿನ್ನೂ ನನಗೆ ಅನುಗ್ರಹ ಅಂದರೆ ಸಾಧನೆಯ ಪಥದಲ್ಲಿ ಸಾಗುತ್ತಿರುವ ಬಸವಣ್ಣನವರಿಗೂ ಕೂಡ ಈ ವಿಷಯ ವ್ಯಾಮೋಹ ಹೆಚ್ಚಾಗಿ ಬರ್ತಾ ಬರ್ತಾ ಅವರು ಸಾಧನೆಯ ಪಥದಲ್ಲಿ ಸಾಗುವುದಕ್ಕೆ ಅನೇಕ ಕಷ್ಟಗಳು ಎದುರಾಗಿವೆ. ಅವೆಲ್ಲವನ್ನು ಜಯಿಸಿ ಅವರು ಸಾರ್ಥಕತೆಯ ಮೆಟ್ಟಿಲುಗಳನ್ನು ಏರುತ್ತಾ ಸಾಗಿದ್ದಾರೆ. ಯಾಕೆ ನೀನು ನನ್ನ ಕಾಪಾಡ್ತಾ ಇಲ್ಲ? ನನಗೆ ಈ ವಿಷಯ ವ್ಯಾಮೋಹ ಎಂಬುದು ಬಂದು ಆವರಿಸಿಕೊಳ್ತಾ ಇದೆ. ನಾವು ಅನೇಕ ವಚನಗಳಲ್ಲಿ ಗಮನಿಸಿದ್ದೇವೆ. ಸಂಸಾರವೆಂಬ ಸಾಗರ ಹೇಗೆ ಬಂತು ಅನ್ನೋದನ್ನು ಹಿಂದಿನ ವಚನವೊಂದರಲ್ಲಿ ಗಮನಿಸಿದ್ದೇವೆ. ಅದು ಶಿರದುದ್ದವಾದ ಬಳಿಕ ನಾನು ಏವೇನು ಏವೇನು ನಾವು ಗಮನಿಸಿದ್ದೇವೆ. ಈ ಮತ್ತೆ ಮತ್ತೆ ಈ ವಿಷಯ ಸುಖ ನಮ್ಮನ್ನು ಬಂದು ಸೆಳೆಯುತ್ತದೆ. ನನ್ನನ್ನು ಕಾಪಾಡು, ನಾನು ಅಯ್ಯ ಅಯ್ಯ ಎಂದು ಕರೆಯುತ್ತಿದ್ದೇನೆ, ಒರಳುತ್ತಿದ್ದೇನೆ, ಓಗೊಡಲಾಗದೆ ಮತ್ತೂ ಮೌನವಾಗಿರುವೆಯಾ? ಜನಸಾಮಾನ್ಯರಾದ ವ್ಯಕ್ತಿಗಳು ಅರ್ಥ ಮಾಡಿಕೊಳ್ಬೇಕು ನಾವಿದನ್ನು. ಬಸವಣ್ಣನವರಂತಹ ಅಂಥ ಭಕ್ತಿ ಭಂಡಾರಿ ಬಸವಣ್ಣನವರೇ, ಅಷ್ಟು ಸುಲಭವಾಗಿ ನಾವು ಈ ಸೋಪಾನಗಳನ್ನು ಏರಲಾಗುವುದಿಲ್ಲ. ಭಕ್ತಿ ಎಂಬುದನ್ನು ರೂಢಿಸಿಕೊಳ್ಳಬೇಕಾದರೆ ಶಿವಾನುಗ್ರಹ ಬೇಕು. ಅದಕ್ಕೆ ನಾನು ಕರೆಯುತ್ತಿದ್ದೇನೆ, ಮತ್ತೆ ಮತ್ತೆ ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಒಳ್ಳೆಯ ಪಥದಲ್ಲಿ ಸಾಗಿಸು ಎನ್ನುತ್ತಿದ್ದಾರೆ. ಹಾಗೆ ನಾವೆಲ್ಲರೂ ಕೇಳಿಕೊಳ್ಳುವುದರ ಮೂಲಕ, ಪರಮಾತ್ಮನನ್ನು ಬೇಡಿಕೊಳ್ಳುವುದರ ಮೂಲಕ ಒಳ್ಳೆಯ ಹಾದಿಯಲ್ಲಿ ಸಾಗೋಣ. ಒಳ್ಳೆಯ ಹಾದಿಯಲ್ಲಿ ಸಾಗುತ್ತಾ, ಆ ಶಿವಪಥದಲ್ಲಿ ಸಾಗುತ್ತಾ ಸಾರ್ಥಕತೆ ಎಂಬ ಗುರಿಯನ್ನು ತಲುಪೋಣ ಎಂಬ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು.